ನಮಸ್ಕಾರ ರೀ ಎಲ್ಲರಿಗೂ, welcome back to Guruji Tech Vlogs. So ನಾವಿವತ್ತು ಬಂದೀವಿ ನೋಡ್ರಿ ಕ್ರೀಡಾ ಶಾಲೆ ಚಂದರಗಿ, ರಾಮದುರ್ಗ ತಾಲೂಕಲ್ಲಿ ಇರ್ತಕ್ಕಂಥ ಸ್ಪೋರ್ಟ್ಸ್ ಸ್ಕೂಲ್ ಆಫ್ ಚಂದರಗಿ ಅಂತ ಕರಿತೀವಿ. ಸೊ ಇಲ್ಲಿ ನಮ್ಮ ಒಂದು ಐದು ದಿವಸದ ಕಾರ್ಯಾಗಾರ ಐತೆ ನೋಡ್ರಿ, ಶಿಬಿರ. ಸೊ ಇದು ಸಮಾಜ ವಿಜ್ಞಾನ ಸ ವಿಷಯ ಮತ್ತು ಕಲಿಕಾದೀಪ, ಗಣಕ ಗಣಿತ, ಆ, ಓದು ಕರ್ನಾಟಕ ಅಂತ ಈ ಒಂದು ಫಂಕ್ ಫಾರ್ಮಲ್ ಫಂಕ್ಷನನ್ನು ನಮ್ಮ ಡಯಟ್ ಬೆಳಗಾವಿ ಮನ್ನೂರು ಪ್ರಿನ್ಸಿಪಲ್ ಸರ್ ಬಂದು ಆಮ್, ಸ್ವಾಮಿ ವಿವೇಕಾನಂದರ ಮೂರ್ತಿಗೆ ಮಾಲೆಯನ್ನು ಹಾಕೋದ್ರ ಮುಖಾಂತರ ಫಾರ್ಮಲ್ ಫಂಕ್ಷನನ್ನು ಇನಾಗ್ರೇಷನನ್ನು ಮಾಡಿದ್ರು ನೋಡ್ರಿ. ಸೊ ಅದಾದಮೇಲೆ ದೀಪವನ್ನು ಹಚ್ಚಿ ಸೊ ಪ್ರಾರಂಭ ಮಾಡೀವ್ರಿ ಸೆಷನ. ಸೊ ಫಾರ್ಮಲ್ ಸೆಷನ್ ಫಸ್ಟಿಗೆ ಕಲಿಕಾ ದೀಪ ಇತ್ತು ನೋಡ್ರಿ. ಸೊ ಕಲಿಕಾ ದೀಪ ಎಲ್ಲ ಶಿಬಿರಾರ್ಥಿಗಳು ಆ, ಎಲ್ಲ ಕಲಿಕಾ ದೀಪವನ್ನು ಕಲಿತ ಮೇಲೆ ಸೊ ಮಧ್ಯಾಹ್ನ ಊಟದ ಟೈಮ್ ಆಯ್ತು ನೋಡ್ರಿ. ಊಟಕ್ಕೆ ಇಲ್ಲಿ ದೊಡ್ಡ ಡೈನಿಂಗ್ ಹಾಲ್ ನೋಡ್ರಿ, ಎಷ್ಟು ದೊಡ್ಡ ವಿಶಾಲವಾದಂಥ ಡೈನಿಂಗ್ ಹಾಲ್ ರೀ ಇದು. ಸೊ ಇಲ್ಲಿ ಕ್ರೀಡಾ ಶಾಲೆಯಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇರ್ತಕ್ಕಂಥ ಇದು ಆ, ಭೋಜನಾಲಯ ಅಂತ ಕರಿಬೋದು ನಾವು. ಮೇಲ್ಗಡೆ ಲೈಬ್ರರಿ ಇದೆ, ಕೆಳಗಡೆ ಇದು ಡೈನಿಂಗ್ ಹಾಲ್ ನೋಡ್ರಿ. ಇಷ್ಟು ದೊಡ್ಡದು ವಿಶಾಲವಾದಂಥ ಒಂದು ಆ, ಇದು ಏರಿಯಾ ನೋಡ್ರಿ. ಚೆನ್ನಾಗಿರುವಂಥ ಒಂದು ಪ್ಲೇಸನ್ನು ಆಯ್ಕೆ ಮಾಡ್ಕೊಂಡಿದ್ರು ನೋಡಿ ಶಿಬಿರಕ್ಕೆ. ಸೊ ಇಲ್ಲಿ ಬೇರೆ ಬೇರೆ ಡಿಸ್ಟಿಕ್ಗಳಿಂದ ಬಂದಿದ್ರು ನೋಡ್ರಿ. ಬಿ ಒ ಬಿ ಆರ್ ಸಿಗಳು, ಆಮೇಲೆ ಡಯಟ್ ಶಿಕ್ಷಕರು, ಉಪನ್ಯಾಸಕರು ಎಲ್ಲ ಈ ಒಂದು ಕಾರ್ಯಾಗಾರಕ್ಕೆ ಬಂದಿದ್ರು ನೋಡ್ರಿ ಬೇರೆ ಬೇರೆ ಡಿಸ್ಟಿಕ್ಕಿಂದ. ಸೊ ಇದು ನಮ್ಮ ಚಂದರಗಿ ಕ್ರೀಡಾ ಶಾಲೆಯ ಒಂದು ಆ, ಹೊರಗಿನ ಆವರಣ ನೋಡ್ರಿ. ಎಷ್ಟು ಚೆಂದಾಗಿರುವಂಥ ಒಂದು ನೇಚರ್ ಫ್ರೆಂಡ್ಲಿ ಒಂದು ಇದು. ಸೊ ಅತ್ಯಂತ ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿರ್ರಿ ಎಲ್ಲ ಫಂಕ್ಷನನ್ನು. ಸೊ ಎಲ್ಲ ಇದು ಜ್ಞಾನ ಮಂದಿರ ನೋಡ್ರಿ. ಇಲ್ಲೇ ನಮ್ಮ ಏನು ಶಿಬಿರ ನಡೆದಂಥ ಸ್ಥಳ ಇದು ಜ್ಞಾನ ಮಂದಿರ. ಇದು ಹೊರಗಡೆ ಆವರಣ ನಿಮಗೆ ಕಾಣ್ತಿರ್ಬೋದು. ಸೊ ಯಾರು ಚಂದರಗಿ ಸ್ಕೂಲಿಗೆ ಹೋಗಿಲ್ಲ ನೋಡ್ರಿ, ಒಳಗಡೆ ಎಲ್ಲ ಚೆನ್ನಾಗಿದೆ ರೀ. ಇಲ್ಲಿ ಮಕ್ಕಳು ವಿದ್ಯಾಭ್ಯಾಸನೂ ಮಾಡ್ತಾರೆ ಮತ್ತು ಜಾಸ್ತಿ ಇಲ್ಲಿ ಕ್ರೀಡೆಗೆ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಅದಕ್ಕೆ ಇದು ಕ್ರೀಡಾ ಶಾಲೆ ಅಂತನ ಇದಕ್ಕೆ ಹೆಸರು ಕೂಡ ಬಂದೈತೆ ರೀ. ಕ್ರೀಡಾ ಶಾಲೆ ಚಂದರಗಿ ಸ್ಪೋರ್ಟ್ಸ್ ಸ್ಕೂಲ್ ಅಂತನ ಕರೀತಾರೆ ರೀ ಇದಕ್ಕೆ. ಸೊ ಇದು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ Guruji Tech Vlogs Kannada ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೋರಿ ಮತ್ತು ನಮ್ಮ ಚಾನಲ್ನ ಸಪೋರ್ಟನ್ನು ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬನ್ನು ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.